ಸರ್ ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಇದರಲ್ಲಿ ನಗರ ವ್ಯಾಪ್ತಿಯಲ್ಲಿ ಬರುವ ಹೈಮಾಸ್ಟ್ ಲೈಟ್ಗಳು ಕೆಟ್ಟು ನಿಂತಿದ್ವು ಹಿಂದೆ ಎಲ್ಲ. ಈಗ ಒಂದು ವಾರದಿಂದ ಎಲ್ಲ ರಿಪೇರಿ ಮಾಡಿಸ್ತಾ ಇದ್ದೀರಾ, ಅದಕ್ಕೆ ಏನು ಕಾರಣ ಸರ್?
ಸರ್, ತಮ್ಮ ಮಾಧ್ಯಮ ಮತ್ತು ಕೆಲವು ದಿನಪತ್ರಿಕೆಗಳಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿರುವ ಎಲ್ಲ ಹೈಮಾಸ್ಗಳಲ್ಲಿ ಕೆಟ್ಟೋಗಿದೆ, ದೀಪಗಳ ನಿರ್ವಹಣೆ ಸರಿಯಾಗ್ತಾ ಇಲ್ಲ ಮತ್ತು ಏನು BH ರಸ್ತೆ ಮತ್ತು ಹಾಸನ ರಸ್ತೆಯ ಡಿವೈಡರ್ಗಳಲ್ಲಿ ಏನು ಲೈಟ್ಗಳಿದೆ ಅದು ಉರಿತಾ ಇಲ್ಲ ಮತ್ತು ಸಾರ್ವಜನಿಕರ ತೊಂದರೆ ಆಗ್ತಾ ಇದೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗಿತ್ತು. ಈ ಸುದ್ದಿಯನ್ನು ನಾವು ಮನಗಂಡು ಜರೂರಾಗಿ ಕ್ರಮ ತಗೊಬೇಕು ಅನ್ನೋ ಉದ್ದೇಶದಿಂದ ಏನು ನಗರಸಭೆ ವ್ಯಾಪ್ತಿಯಲ್ಲಿ 23 ಹೈಮಾಸ್ಕ್ ಲೈಟ್ಗಳಿದೆ, ಆ 23 ಹೈಮಾಸ್ಕ್ ಲೈಟ್ಗಳನ್ನ ದುರಸ್ತಿ ಕಾರ್ಯನ ಮಾಡಿಸಿದ್ದೀವಿ. ಅದರಲ್ಲಿ ಹಿಂದೂ ರುದ್ರಭೂಮಿ ಮತ್ತು ಏನು BH ರಸ್ತೆಯಲ್ಲಿ ಇನ್ನೊಂದು ಹೈಮಾಸ್ಕ್ ಇದೆ, ಅದಕ್ಕೆ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ. ಆ ಟೆಕ್ನಿಕಲ್ ಪ್ರಾಬ್ಲಮಿಂದ ಅದೆರಡು ರಿಪೇರಿ ಆಗಿಲ್ಲ. ಇನ್ನು ಬಾಕಿ 21 ಹೈಮಾಸ್ಕ್ ಲೈಟ್ಗಳನ್ನ ರಿಪೇರಿ ಮಾಡಿ ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗದಂತೆ ಕ್ರಮ ವಹಿಸಿದ್ದೀವಿ. ಅದೇ ರೀತಿ BH ರಸ್ತೆ ಮತ್ತು ಹಾಸನ ರಸ್ತೆಯಲ್ಲಿ ಏನು ಡಿವೈಡರ್ಗಳಲ್ಲಿ ಲೈಟ್ನ ನಿರ್ವಹಣೆ ಸರಿಗಾಗ್ತಾ ಇಲ್ಲ ಅಂತ ತಾವು ಸುದ್ದಿ ಮಾಧ್ಯಮ ಅಲ್ಲಿ ಬಿತ್ತರ ಮಾಡಿದ್ವಿ. ಈ ಹಾಸನ ರಸ್ತೆ ಮತ್ತು BH ರಸ್ತೆಯಲ್ಲಿ ಏನು ನಾವು LED ಲೈಟ್ಗಳನ್ನ ಹಾಕಿದ್ವಿ, ಅದು ಸುಮಾರು 10 ವರ್ಷದ ಹಳೆಯ LED ಲೈಟ್ಗಳು. ಅದು ಏನು ರಿಪೇರಿ ಮಾಡೋಕ್ಕೂ ಸಮೇತ ಆಗ್ತಾ ಇಲ್ಲ ಅಂಥ ಪರಿಸ್ಥಿತಿಲಿದೆ. ಆ ಉದ್ದೇಶವನ್ನು ಅದನ್ನು ಮನಗಂಡು ನಾವು ನಗರಸಭೆಯಿಂದ ಹೊಸದಾಗಿ 15ನೇ ಹಣಕಾಸು ಯೋಜನೆಯಲ್ಲಿ ಹೊಸ ಲೈಟ್ಗಳನ್ನ ಅಳವಡಿಸಬೇಕು ಅಂತ ಒಂದು ತೀರ್ಮಾನ ತಗೊಂಡು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯೂ ಸಹ ಮುಕ್ತ ಅನುಮೋದನೆ ಆಗಿದೆ. ಈಗ ಕಣ್ಣು ಗುತ್ತಿಗೆದಾರರಿಗೆ LOಯನ್ನು ಸಹ ನೀಡಿದ್ದೀವಿ. ಇನ್ನೊಂದು 15 ದಿನದೊಳಗೆ ಎಲ್ಲ ಹೊಸ ಲೈಟ್ಗಳನ್ನ ಅಲ್ಲಿ ಅಳವಡಿಸಣೆ ಮಾಡಿ BH ರಸ್ತೆ ಮತ್ತು ಹಾಸನ ರಸ್ತೆಯಲ್ಲಿ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಬೆಳಕಿನ ವ್ಯವಸ್ಥೆನ ನಗರಸಭೆಯಿಂದ ಮಾಡ್ತೀವಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಕೆಲವೊಂದು ಕಡೆ ನಗರ ವ್ಯಾಪ್ತಿ ಬಡಾವಣೆಗಳಲ್ಲಿ ಒಂದೊಂದು ಏರಿಯಾದಲ್ಲಿ ಲೈಟ್ ಇಲ್ಲ ಎಲ್ಲ ಅಂತಿರ್ತಾರೆ. ನಾನು ಸಾರ್ವಜನಿಕರು ಕೇಳ್ತಾ ಇದ್ದೀನಿ, ಏನು ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಕೌನ್ಸಿಲರ್ ಹೇಳ್ಬಿಟ್ಟು ಒಂದು ಮಾಹಿತಿ ಅವ್ರಿಗೆ ಕೊಡಿ, ಅವರು ಅಧಿಕಾರಿ ಹೇಳಿ ಅದು ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅದ್ರ ಬಗ್ಗೆ.
ಸರ್, ನಗರಸಭೆಯಲ್ಲಿ ವ್ಯಾಪ್ತಿಲಿ ನಾವು ಏನು ಲೈಟ್ನ ನಿರ್ವಹಣೆ ಮಾಡೋಕ್ಕೆ ಒಂದು ಔಟ್ಸೋರ್ಸ್ ಏಜೆನ್ಸಿ ಕೊಟ್ಟಿದ್ದೀವಿ. ಯಾವುದೇ ಲೈಟು ಕೆಟ್ಟೋದ್ರೆ ಅವರು 24 ಗಂಟೆ ಒಳಗೆ ಇಲ್ಲಾಂದರೆ ರಿಪೇರಿ ಮಾಡಬೇಕು ಅನ್ನೋ ಒಂದು ಕ್ಲಾಸ್ ಇದೆ ಸಾರ್ವಜನಿಕರಿಗೆ. ಏಕೆಂದರೆ ನಗರಸಭೆನೇ ಎಲ್ಲದನ್ನು ನೋಡೋಕ್ಕಾಗಲ್ಲ, ನಗರಸಭೆಯಲ್ಲಿ ಅಷ್ಟೊಂದು ಸಿಬ್ಬಂದಿ ವರ್ಗದ ಸಮಸ್ಯೆ ಇದೆ. ಯಾವುದೇ ಲೈಟ್ನ ಹೋಗಿದ್ರು ಸಾರ್ವಜನಿಕರು ನಗರಸಭೆ ದೂರವಾಣಿಗೆ ಕಾಲ್ ಮಾಡಿ ಅವ್ರನ್ನ ಕಂಪ್ಲೇಂಟ್ನ ಬರ್ಸಿದ್ರೆ, ಇಲ್ಲ ನಮ್ಮ ಎಲೆಕ್ಟ್ರಿಷಿಯನ್ ಇದ್ದಾರೆ, ಗ್ರೇಡ್ 1 ರಮೇಶ್ ಅಂತ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರು ನಮ್ಮ ಸಮಸ್ಯೆನ ಎಲ್ಲಿ ಅಂತ ಲೈಟ್ ಹೋಗಿದೆ ಅಂತ ಬರ್ಸಿದ್ರೆ ವಿತಿನ್ 24 ಅವರ್ಸ್ ಒಳಗೆ ಆ ಲೈಟ್ನ ರಿಪೇರಿ ಮಾಡಿಸ್ಕೊಡೋಂಥ ಜವಾಬ್ದಾರಿ ನಮ್ಮದಿರ್ತದೆ.
ಇಷ್ಟೆಲ್ಲ ನೀವು ಬಂದ ಮೇಲೆ ಅಭಿವೃದ್ಧಿ ಕಾಣ್ತಾಯಿದ್ರು, ಸಾರ್ವಜನಿಕರು ನಗರಸಭೆಗೆ ಬರೋಕ್ಕೆ ಹಿಂದೇಟಾಗ್ತಿದ್ದಾರೆ.
ಸರ್, ಏನಾಗುತ್ತೆ ಅಂದರೆ ನಗರಸಭೆ ಅಂದರೆ ಇದು ಸಾರ್ವಜನಿಕರ ಕಚೇರಿ. ಸಾರ್ವಜನಿಕರು ಯಾವುದೇ ಕೆಲಸ ಆಗ್ಬೋದು, ಯಾವುದೇ ಇದಾಗ್ಬೋದು, ತಾವು ದಯಮಾಡಿ ನಗರಸಭೆಗೆ ಬನ್ನಿ. ಯಾವುದೇ ಗೊಂದಲ ಇಲ್ಲದಲೇ ನಗರಸಭೆಗೆ ಯಾವುದೇ ಕೆಲಸಕ್ಕಾದ್ರೂ ನೇರವಾಗಿ ನಮ್ಮನ್ನು ಭೇಟಿ ಮಾಡಿ ತಾವು ಏನೇ ಸಮಸ್ಯೆ ಇದ್ರೂ ಬಗೆಹರಿಸ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಏನಾಗುತ್ತೆ ಅಂದರೆ ಸಾರ್ವಜನಿಕರು ತಮ್ಮ ಬಿಸಿ ಶೆಡ್ಯೂಲಲ್ಲಿ ನಗರಸಭೆಗೆ ಬರ್ದಲ್ಲೇ ಇರ್ಬೋದು, ಬಟ್ ಕೆಲಸ ಕಾರ್ಯಗಳು ಅಗತ್ಯವಾಗಿ ಸಾರ್ವಜನಿಕರಿಗೆ ಆಗಲೇಬೇಕಾಗಿದೆ. ದಯಮಾಡಿ ನಗರಸಭೆಗೆ ಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ.
ಈಗಾಗಲೇ ಡೆಂಗ್ಯೂ ಇದು ಮಲೇರಿಯಾ ಜಾಸ್ತಿ ಆಗ್ತಾಯಿದೆ, ಅದ್ರ ಬಗ್ಗೆ ಏನಾರ ಕ್ರಮ ಏನಾರ ತೊಗೊಳ್ತಾ ಇದ್ದೀರಾ?
ಸರ್, ಇಲ್ಲ, ಈಗ ಆಲ್ರೆಡಿ ನಗರಸಭೆ ವ್ಯಾಪ್ತಿಯಲ್ಲಿ ಏನು ಡೆಂಗ್ಯೂ ಪ್ರಕರಣಗಳು ಕಂಡು ಬಂತು, ಅದಕ್ಕೆ ಔಷಧಿ ಸಿಂಪಡಣೆ ಮಾಡೋದಾಗಿರ್ಬೋದು, ಇಲ್ಲ ಎಲ್ಲಿ ಸ್ವಚ್ಛತೆ ಕಡಿಮೆ ಇದೆ ಆ ಸ್ವಚ್ಛತೆನ ಕ್ರಮ ವಹಿಸೋದಿರ್ಬೋದು, ಕ್ರಮ ಆಲ್ರೆಡಿ ತೊಗೊಂಡಿದ್ದೀವಿ. ಮತ್ತು ಈಗ ಕಾಲ್ರಾ ಅಂತ ಔಟ್ಬ್ರೇಕ್ ಆಗುವಂಥ ಉದ್ದೇಶ ಇದರಿಂದ ನಾವೆಲ್ಲ ಹೋಟೆಲ್ ಮಾಲೀಕರುಗಳಿಗೆ ಬಿಸಿ ನೀರನ್ನ ಕಡ್ಡಾಯವಾಗಿ ನೀಡಬೇಕು ಅಂತ ಈ ಹಿಂದೆಯೇ ಪತ್ರಿಕಾ ಪ್ರಕಟಣೆ ಸಮೇತ ನೀಡಿದ್ದೀವಿ. ಮತ್ತು ನಮ್ಮ ಆರೋಗ್ಯ ನಿರೀಕ್ಷಕರು ಪ್ರತಿ ಹೋಟೆಲ್ಗಳಿಗೆ ಭೇಟಿ ನೀಡಿ ಅವ್ರು ಬಿಸಿನೀರು ನೀಡ್ತಾ ಇದ್ದಾರೋ ಇಲ್ವೋ ಅಂತ ಖಾತ್ರಿ ಮಾಡಿಸ್ಕೋಬೇಕು ಅನ್ನೋ ಉದ್ದೇಶನೂ ನಮ್ಮದಿದೆ. ಸಾರ್ವಜನಿಕರು ಎಲ್ಲಿ ಬಿಸಿನೀರು ಕೊಡಲ್ಲ ಅಲ್ಲಿ ಕೇಳ್ಪಡೀರಿ. ಕೊಡಲ್ಲ ಅಂತ ಏನಾರ ಹೋಟೆಲ್ ಮಾಲೀಕರು ಬಿಸಿನೀರು ಕೊಡಲ್ಲ ಅಂತ ಏನಾರ ಕಂಪ್ಲೇಂಟ್ ಮಾಡಿದ್ರೆ ನಮ್ಮನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ನಾವು ಆ ಹೋಟೆಲ್ನ ವಿರುದ್ಧ ಕ್ರಮ ತಗೋತೀವಿ.
ಕೆಲವೊಂದು ಕಡೆ ಫುಟ್ಪಾತ್ಗಳಲ್ಲಿ ಈ ವ್ಯಾಪಾರ ಎಲ್ಲ ಮಾಡೋದು, ಉದಾಹರಣೆ ರೀಡಿಂಗ್ ರೂಮ್ ರೋಡಲ್ಲಿ ರೀಡಿಂಗ್ ರೂಮ್ ಹಿಂದ್ಗಡೆ ಅಲ್ಲಿ ಗಲೀಜು ಮಾಡೋದು ಅವೆಲ್ಲ ಇದೆ ಸರ್. ಮುಂದಿನ ದಿನಗಳಲ್ಲಿ ಒಂದು CC camera ಕೂರಿಸಿದ್ರೆ ಸ್ವಲ್ಪ ಅವಾಯ್ಡ್ ಆಗ್ಬೋದು ಅಂತ.
ಸರ್, ಈಗ ಆಲ್ರೆಡಿ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಏನು ಬ್ಲ್ಯಾಕ್ ಸ್ಪಾಟ್ ಅಂತ ನಾವು ಏನು ಕಸ ಎಲ್ಲಿ ಹಾಕ್ತಾರೆ ಸಾರ್ವಜನಿಕರು ಅದನ್ನು ನಾವು ಬ್ಲ್ಯಾಕ್ ಸ್ಪಾಟ್ ಅಂತ ತೀರ್ಮಾನ ಮಾಡಿ ಆ ಬ್ಲ್ಯಾಕ್ ಸ್ಪಾಟ್ನಲ್ಲಿ ಯಾರು ಕಸ ಹಾಕ್ತಾರೆ ಅಂತ ತಿಳ್ಕೊಳೋ ಉದ್ದೇಶದಿಂದ ನಾವು ಆಲ್ರೆಡಿ ನಗರಸಭೆ ವ್ಯಾಪ್ತಿಲಿ 10 ಕಡೆ ನಾವು ಆಲ್ರೆಡಿ CC ಕ್ಯಾಮ್ರಾನ ಅಳವಡಿಸ್ತೀವಿ. ಈಗ ನೀವೇನು ಹೇಳಿದ್ರಿ, ರೀಡಿಂಗ್ ರೋಡಲ್ಲಿ ಅಲ್ಲಿ ಒಂದು ಜಾಗ ಇದೆ, ಆ ಜಾಗದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕ್ಯಾಮ್ರಾ ಅಳವಡಿಸೋದಾಗಲಿ. ಆಮೇಲೆ ನಾಗರಿಕರ ಒಂದು ಉದ್ದೇಶ, ನಮ್ಮ ಉದ್ದೇಶ ಏನಂದರೆ ನಾವು ಪ್ರತಿದಿನ ಮನೆ ಮನೆಯಿಂದ ಕಸ ಸಂಗ್ರಹಣೆ ಮಾಡೋಕ್ಕೆ 27 ಆಟೋ ಟಿಪ್ಪರ್ನ ಹಿಡ್ಕೊಂಡು ನಾವು ಸಂಗ್ರಹಣೆ ಮಾಡ್ತಾಯಿದ್ದೀವಿ. ಸಂಗ್ರಹಣೆ ಮಾಡ್ತಾಯಿದ್ದು ಪ್ರತಿದಿನ ಮನೆ ಹತ್ರಕ್ಕೆ ಕಮರ್ಷಿಯಲ್ಗೆ ಏನು ವೆಹಿಕಲ್ಗಳು ಹೋಗುತ್ತೆ, ಆ ವೆಹಿಕಲ್ಗಳಿಗೆ ಕಸ ಹಾಕ್ತಾರೆ. ನಾಗರಿಕರು ಅನಾಗರಿಕರ ಥರ ಈ ರಸ್ತೆ ಬದಿಗಳಲ್ಲಿ ಕಸ ಹಾಕ್ತಿರೋದು ವಿಷಾದನೀಯ. ಸಾರ್ವಜನಿಕರಲ್ಲಿ ನಾವು ದಯಮಾಡಿ ವಿನಂತಿ ಮಾಡ್ಕೋತೀವಿ, ಪ್ರತಿ ಮನೆ ಹತ್ರ ಮನೆ ಬಾಗಿಲಿಗೆ ಆಟೋ ಬರ್ತದೆ, ದಯಮಾಡಿ ಆಟೋಗಳಿಗೆ ಕಸ ಹಾಕಿ. ಮತ್ತು ಏನು ಕಮರ್ಷಿಯಲ್ ನಾವು ಎಸ್ಪೆಷಲಿ ಅರಸೀಕೆರೆಯಲ್ಲಿ ಕಮರ್ಷಿಯಲ್ ಅಂತಲೇ ರಾತ್ರಿ ಹೊತ್ತು ಕಸ ಸಂಗ್ರಹಣೆ ಮಾಡೋ ಅಂಥ ಒಂದು ಕಾರ್ಯನ ಚಾಲನೆ ಮಾಡಿದ್ವಿ. ರಾತ್ರಿ ಹೊತ್ತು ಏನೋ ಉದ್ದೇಶ ಅಂದರೆ ಅಂಗಡಿ ಮುಟ್ಕಟ್ಟುಗಳು ಏನು ಕ್ಲೀನ್ ಮಾಡಿ ಹೊರಗಡೆ ಎಸಿಬಾರ್ದು ಅನ್ನೋ ಉದ್ದೇಶದಿಂದ ಸಂಜೆ 6 ಗಂಟೆಯಿಂದ 8:30 ಗಂಟೆ ನಮ್ಮ ವೆಹಿಕಲ್ಲು BH ರಸ್ತೆ ಮತ್ತು ಕಮರ್ಷಿಯಲ್ ಎಲ್ಲೆಲ್ಲಿದೆ ಆ ರಸ್ತೆಗಳಲ್ಲಿ ಓಡಾಡುತ್ತೆ. ದಯಮಾಡಿ ಸಾರ್ವಜನಿಕರು ಮತ್ತು ಕಮರ್ಷಿಯಲ್ ವ್ಯಾಪಾರಸ್ಥರು ಏನಿದ್ದಾರೆ ಅವರೆಲ್ಲ ಅಲ್ಲಿಗೆ ಕಸ, ಗಾಡಿಗೆ ಕಸ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಆಮೇಲೆ ಫುಟ್ಪಾತ್ಗಳಲ್ಲಿ ಸಾರ್ವಜನಿಕರು ಓಡಾಡಬೇಕು ಅಂತ ನಾವು ನಗರ ಸಭೆಯಿಂದ ಫುಟ್ಪಾತ್ ಮಾಡಿದ್ದೀರ, ಅದ್ರ ಮೇಲೆ ನೇಮ್ ಬೋರ್ಡ್ ಇಡೋದು ಅಲ್ಲಿ ಮತ್ತು ಈ ವ್ಯಾಪಾರ ಮಾಡೋದಾಗಲಿ ಸ್ವಲ್ಪ ಜಾಸ್ತಿ ಇದೆ ಕೆಲವೊಂದು ಕಡೆ.
ಈಗಾಗಲೇ ನಿನ್ನೆ ನಾವು ಸರ್ಕಲ್ ಇನ್ಸ್ಪೆಕ್ಟ್ರ್ ಮತ್ತು SI ಅವ್ರ ಹತ್ರ ಮಾತಾಡಿದ್ದೀವಿ ಸರ್. ಏನು ಈ ಥರ ಏನು ಸಾರ್ವಜನಿಕರಿಗೆ ಅನನುಕೂಲವಾಗಿ ಆ ರೀತಿಯಲ್ಲಿ ಫುಟ್ಪಾತಲ್ಲೇ ಏನಾದ್ರು ವ್ಯಾಪಾರ ಮಾಡ್ತಾಯಿದ್ರೆ, ಇಲ್ಲ ಬೋರ್ಡ್ಗಳನ್ನ ಇಟ್ಟಿದ್ರೆ, ಇಲ್ಲ ಯಾವುದೇ ರೀತಿ ಪರ್ದೆಗಳನ್ನ ಹಾಕಿದರೆ ಅದನ್ನು ತೆರವುಗೊಳಿಸ್ಬೇಕು ಅಂತ ನಿನ್ನೆ ನಾವು ಸಾರ್ವಜನಿಕರು ಮಾತಾಡಿದ್ದೀವಿ. ಸೊ ಇವತ್ತು ನಾಳೆ ಇನ್ನೆರಡು ದಿನದೊಳಗೆ ಅದನ್ನು ಕ್ರಮ ತಗೋತೀವಿ ಸರ್. ಯಾಕೆಂದರೆ ಸರ್, ನಾವು ನಗರಸಭೆ ಇರೋದೇ ಸಾರ್ವಜನಿಕರಿಗೋಸ್ಕರ. ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂದರೆ ನಾವು ಅದನ್ನು ಟಾಲರೇಟ್ ಮಾಡೋಕ್ಕಾಗಲ್ಲ. ಸೊ ಸಾರ್ವಜನಿಕ ಹಿತದೃಷ್ಟಿಯಿಂದ ಆ ಫುಟ್ಪಾತ್ಗಳನ್ನ ತೆರವುಗೊಳಿಸುವ ಕಾರ್ಯನ ಮಾಡಬೇಕಾಗುತ್ತೆ ಸರ್, ಮಾಡ್ತೀವಿ.
ಆಮೇಲೆ ಕೆಲವೊಂದು ಕಡೆ ವೆಂಕಟೇಶ್ವರ ಟಾಕೀಸ್ ರೋಡಲ್ಲಿ UGD black ಆಗಿದೆ ಕೆಲವೊಂದು ಕಡೆ. ಅದು ಹೇಳಿದ್ವಿ ರೇವಣ್ ಸಿದ್ದಪ್ಪವ್ರಿಗೆ, ಬಟ್ ಅದು ಮಾಡ್ತೀನಿ ಅಂದಿದ್ರು, ಏನು ಗಾಡಿ ಸಿಕ್ತೋ ಇಲ್ಲೋ ಗೊತ್ತಾಗಲಿಲ್ಲ.
ಇಲ್ಲ, ಅದು ಏನು ನೀವು ವೆಂಕಟೇಶ್ವರ ಟ್ಯಾಕ್ಸ್ ಹತ್ರ ಹೇಳ್ತಾ ಇದ್ದೀರಾ, ಅದು ಮ್ಯಾನ್ಯುವಲ್ ಟು ಮ್ಯಾನ್ಯುವಲ್ಲು ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಬ್ಲ್ಯಾಕ್ ಆಗೋಕ್ಕೆ ಉದ್ದೇಶನೂ ಇಷ್ಟೇ ಸಾರ್.
ಆಮೇಲೆ ಕೆಲವೊಂದು ಕಡೆ ವೆಂಕಟೇಶ್ವರ ಟಾಕೀಸ್ ರೋಡಲ್ಲಿ UGD black ಆಗಿದೆ ಕೆಲವೊಂದು ಕಡೆ. ಅದು ಹೇಳಿದ್ವಿ ರೇವಣ್ ಸಿದ್ದಪ್ಪವ್ರಿಗೆ, ಬಟ್ ಅದು ಮಾಡ್ತೀನಿ ಅಂದಿದ್ರು, ಏನು ಗಾಡಿ ಸಿಕ್ತೋ ಇಲ್ಲೋ ಗೊತ್ತಾಗಲಿಲ್ಲ.
ಇಲ್ಲ, ಅದು ಏನು ನೀವು ವೆಂಕಟೇಶ್ವರ ಟ್ಯಾಕ್ಸ್ ಹತ್ರ ಹೇಳ್ತಾ ಇದ್ದೀರಾ, ಅದು ಮ್ಯಾನ್ಯುವಲ್ ಟು ಮ್ಯಾನ್ಯುವಲ್ಲು ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಬ್ಲ್ಯಾಕ್ ಆಗೋಕ್ಕೆ ಉದ್ದೇಶನೂ ಇಷ್ಟೇ, ಸಾರ್ವಜನಿಕರು UGD ಲೈನ್ಗೆ UGD ನೀರನ್ನು ಬಿಡಬೇಕು. ಅದ್ರ ಬದಲು ಸಾರ್ವಜನಿಕರು ಏನು ಯೂಸ್ ಮಾಡಿರೋ ಪ್ಯಾಡ್ ಆಗಲಿ ಬಾಟ್ಲುಗಳಾಗಲಿ ಅದನ್ನು UGD ಇದ್ರೊಳಗೆ ಹಾಕ್ತಾರೆ, ಲೈನ್ ಒಳಗೆ ಹಾಕ್ತಿರೋದ್ರಿಂದ ಬ್ಲ್ಯಾಕ್ ಆಗ್ತಾಯಿದೆ. ಏನಾಗುತ್ತೆ ಅಂದರೆ ಬ್ಲ್ಯಾಕು ನಮ್ಮ ಯಾವುದೇ ರೀತಿ ನಮ್ಮ ಸಕ್ಕಿಂಗ್ ಮಿಷಿನ್ ಮತ್ತು ಜೆಟ್ಟಿಂಗ್ ಮಿಷಿನ್ ಯೂಸ್ ಮಾಡಿದ್ರು ತೆಗಿಯೋಕ್ಕೆ ಆಗದೇ ಇರೋಂಥ ಕ್ರಮ ಆಗ್ತದೆ. ಯಾಕೆಂದರೆ ಈ ಬಾಟ್ಲು ಹೋಗ್ಬಿಟ್ಟು ಲೈನ್ ಒಳಗೆ ಸೇರಿಕೊಂಡ್ರೆ ಅದನ್ನು ತೆಗಿಯೋಕ್ಕೆ ಆಗಲ್ಲ. ಸೊ ಅದನ್ನು ಓವರಾಲ್ ಲೈನ್ನೇ ಚೇಂಜ್ ಮಾಡಬೇಕಂತ ಪರಿಸ್ಥಿತಿ ಇರ್ತದೆ. ದಯಮಾಡಿ ಸಾರ್ವಜನಿಕರು ಏನು ಒಳಚರಂಡಿ ವ್ಯವಸ್ಥೆ ಇದೆ, ಆ ಒಳಚರಂಡಿ ವ್ಯವಸ್ಥೆಗೆ ಯಾವುದೇ ರೀತಿ ಪ್ಯಾಡ್ ಆಗಲಿ ಬಾಟಲ್ ಆಗಲಿ ಅನುಪಯೋಗ ವಸ್ತುಗಳನ್ನಾಗಲಿ ಹಾಕಬೇಡಿ. UGD ಇರೋದು UGD ವ್ಯವಸ್ಥೆ ಮಾಡೋಕ್ಕೆ ಒಳಚರಂಡಿ ಇರೋದು, ಅದಕ್ಕೆ ಮಾತ್ರ ಯೂಸ್ ಮಾಡಿ ಅಂತ ನಾನು ಬೇಡ್ಕೊತಾ ಇದ್ದೀನಿ. ಏನು UGD ಸಮಸ್ಯೆಗಳು ನಗರಸಭೆ ವ್ಯಾಪ್ತಿಯಲ್ಲಿ ಹೆಚ್ಚಾಗ್ತಾ ಇರೋ ಕಾರಣವೂ ಸಮೇತ ಏನು ನಾಗರಿಕರು UGD ಲೈನ್ಗಳಿಗೆ ಪ್ಯಾಡ್ಗಳನ್ನ ಹಾಕ್ತಾ ಇರೋದು, ಅನುಪಯುಕ್ತ ವಸ್ತುಗಳನ್ನ ಹಾಕ್ತಾ ಇರೋದು, ಆ ವಸ್ತುಗಳು ಹೋಗಿ ಬ್ಲ್ಯಾಕ್ ಆಗ್ತಾ ಇರೋದು UGD ಸಮಸ್ಯೆಗೆ ಕಾರಣ ಆಗಿದೆ. ದಯಮಾಡಿ ನಾಗರಿಕರಲ್ಲಿ ವಿನಂತಿ ಮಾಡ್ಕೋತೀವಿ, ಯಾವುದೇ ರೀತಿ ಪ್ಯಾಡ್ಗಳನ್ನಾಗಲಿ ಅನುಪಯುಕ್ತ ವಸ್ತುಗಳನ್ನಾಗಲಿ ಹಾಕ್ಬೇಡಿ. ಏನಾಗುತ್ತೆ, ಹಾಕೋದ್ರಿಂದ ಕ್ಲೀನ್ ಮಾಡೋಕ್ಕೆ ಬರೋರು ಸಮೇತ ಮನುಷ್ಯರಾಗಿರೋದ್ರಿಂದ ನಮ್ಮ ಪೌರ ಕಾರ್ಮಿಕರು ಅವರು ಸಹ ಮಾನವೀಯತೆಯನ್ನು ನಾವು ನೋಡಬೇಕಾಗುತ್ತೆ. ಕೆಲವು ಕಡೆ ಅಬ್ನಾರ್ಮಲ್ ಆಗಿ ಬ್ಲ್ಯಾಕ್ ಆಗಿರುತ್ತೆ, ಅದನ್ನು ತೆಗಿಯೋಕ್ಕೆ ಆಗಲ್ಲ. ಆವಾಗ ಸಾರ್ವಜನಿಕರಿಗೆ ಅವರೇ ತೊಂದರೆ ಅನುಭವಿಸ್ಬೇಕಾಗುತ್ತೆ. ದಯಮಾಡಿ ಆ ರೀತಿ ಮಾಡಬೇಡಿ. ಮತ್ತು ಏನು ಈಗ ಮನೆಗಳನ್ನ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ, ಆ ಮನೆಗಳು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋರು ಏನು ಮಾಡ್ತಾಯಿದ್ದಾರೆ ಅಂದರೆ UGD ಪೈಪ್ಗಳಿಗೇ ರೈನ್ ವಾಟ್ರು ಪೈಪ್ಗಳನ್ನು ಮತ್ತು ಮನೆ ಸಿಂಕ್ ಪೈಪ್ಗಳನ್ನ ಕಲೆಕ್ಷನ್ ಕೊಡ್ತಾಯಿದ್ದಾರೆ. ಅದು ಸಮೇತ ನಮಗೆ ಅದು ಅವೈಜ್ಞಾನಿಕ ಆಗುತ್ತೆ. ಯಾಕೆಂದರೆ UGD ನಾವು ಟ್ರೀಟ್ಮೆಂಟ್ ಮಾಡೋಕ್ಕೆ ಟೊಳ್ಳೆಣ್ಣೆ ಏನು ನಾವು ಟ್ರೀಟ್ಮೆಂಟ್ ಪ್ಲ್ಯಾಂಟ್ನ ಇದ್ದೀವಿ, ಅದಕ್ಕೆ ಅಷ್ಟೇ ಕೆಪಾಸಿಟಿ ಇರ್ತದೆ. ಅದು ಜಾಸ್ತಿ ಕೆಪಾಸಿಟಿ ಆದಾಗ ಅಲ್ಲಿ ಟ್ರೀಟ್ಮೆಂಟು ಮಾಡೋಕ್ಕೆ ತೊಂದರೆ ಆಗ್ತದೆ. ದಯಮಾಡಿ ನಾಗರಿಕರು ಆ UGD ಲೈನ್ಗಳಿಗೆ ಏನು ಡೌನ್ ವಾಟ್ರು ಪೈಪ್ ಆಗಲಿ ಇಲ್ಲ ಸಿಂಕ್ ಪೈಪ್ ಆಗಲಿ ಕಲೆಕ್ಷನ್ ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ.